ನಮ್ಮ ಭಾರತದ ಸಂವಿಧಾನದ ಶಿಲ್ಪಿ, ಭಾರತ ರತ್ನ ಕೊಟ್ಟಿರ್ತಕ್ಕಂಥ Dr.BR Ambedkar ಹುಟ್ಟಿದ ಒಂದು ವಿಶೇಷವಾದ ಒಂದು ದಿನ ಇವತ್ತು. ಅವರು ಜನನಾಗಿದ್ದು ಹದಿನಾಲ್ಕು ನಾಲ್ಕು ಎಂಟುನೂ ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ ಆರು ಹನ್ನೆರಡು ಸಾವಿರದ ಒಂಬೈನೂರ ಐವತ್ತಾರವರೆಗೂ ಸತತವಾಗಿ ಅರವತ್ತೈದು ವರ್ಷಗಳ ಒಂದು ಜೀವಮಾನದಲ್ಲಿ ಉನ್ನತವಾದ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥ ಭಾರತದ ಏಕೈಕ ವ್ಯಕ್ತಿ. ಈ ಅನಾದಿ ಕಾಲದಲ್ಲಿ ಅಸ್ಪೃಶ್ಯತೆ, ಈ ಜಾತೀಯತೆ, ಈ ಮತೀಯವಾದಿಗಳು, ಈ ಜಾತಿಯನ್ನು ಬಿಂಬಿಸ್ತಕ್ಕಂಥವ್ರು ತುಂಬ ಜನ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಆ ಸಮಯದಲ್ಲಿ ಈ ವಿದ್ಯೆಗೆ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ಇರ್ಬೋದು, ಒಂದು ಬಾವಿಯಲ್ಲಿ ನೀರು ತಗೊಳೋದಿರ್ಬೋದು, ಯಾವುದೇ ಒಂದು ಸಂದರ್ಭಗಳಲ್ಲೂ ಸಮೇತ ಸಾಕಷ್ಟು ಒಂದು ಜಾತೀಯತೆಯನ್ನು ಪ್ರತಿಬಿಂಬಿಸಿ ಸಮಾಜದಲ್ಲಿ ಸಾಕಷ್ಟು ಜನಗಳನ್ನು ಕೀಳಾಗಿ ಕಾಣ್ತಕ್ಕಂಥ ಒಂದು ಪರಿಸ್ಥಿತಿ ಸುಮಾರು ವರ್ಷಗಳ ಹಿಂದೆ ಇತ್ತು. ಆ ಪರಿಸ್ಥಿತಿಯ ಒಂದು ಮನಗೊಂಡು ಆ ಪರಿಸ್ಥಿತಿಯನ್ನ ಸುಧಾರಣೆ ಮಾಡಬೇಕು, ಸಮಾಜದಲ್ಲಿ ಬದಲಾವಣೆಯನ್ನು ಮಾಡಬೇಕು ಅಂತೇಳಿ ಹೋರಾಡಿರ್ತಕ್ಕಂಥವ್ರು ಬಿ ಆರ್ ಅಂಬೇಡ್ಕರ್ ಅವರು. ಅವರು ತನ್ನ ಅವರ ಹದಿನಾಲ್ಕನೇ ಮಗನಾಗಿ ತಂದೆ ತಾಯಿಗೆ ಜನನಾಗಿರ್ತಕ್ಕಂಥ ವ್ಯಕ್ತಿ ಬಿ ಆರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ತನ್ನ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಬಾಲ್ಯಾವಸ್ಥೆಯಲ್ಲಿ ಅಸ್ಪೃಶ್ಯತೆಯನ್ನ, ಒಂದು ಭೇದ ಭಾವಗಳನ್ನ, ಜಾತೀಯತೆಯನ್ನ ಎಲ್ಲವನ್ನು ನೋಡಿ ಮನನೊಂದು ಅವರು ಸಮಾಜಕ್ಕೇನಾದರೂ ನಾವು ಒಂದು ಕೊಡುಗೆ ಕೊಡಬೇಕು, ಸಮಾಜದಲ್ಲಿ ಏಕತೆ ತರಬೇಕು, ಸಮಾಜದಲ್ಲಿ ಏನಾದರೂ ಒಂದು ವಿಭಿನ್ನವಾದ ಒಂದು ಸಾಧನೆ ಮಾಡಬೇಕಂತೇಳಿ ಅವರು ಎಷ್ಟೇ ಕಷ್ಟಗಳು ಬಂದರೂ ಸಮೇತ ಅವೆಲ್ಲವುಗಳನ್ನು ಸಹಿಸಿಕೊಂಡು ಅವರು ಜೀವನದಲ್ಲಿ ಉನ್ನತವಾದ ಒಂದು ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಈ ಲಂಡನ್ನಲ್ಲಿ ಮತ್ತೆ ಕೊಲಂಬಿಯಾ ಯೂನಿವರ್ಸಿಟಿಲಿ, ಮುಂಬೈ ಯೂನಿವರ್ಸಿಟಿಲಿ ಅವರು B A, M A, P H D ಮತ್ತು ಎಂ ಸಿ ಮತ್ತು ಲಾಯರ್ ಎಲ್ಲ ಉನ್ನತವಾದ ಒಂದು ವಿದ್ಯಾಭ್ಯಾಸಗಳನ್ನು ಅವರು ಲಂಡನ್ ಎಲ್ಲ ಕೊಲಂಬಿಯಾ, ಲಂಡನ್ ಮತ್ತು ಮುಂಬೈ ಯೂನಿವರ್ಸಿಟಿಗಳಲ್ಲಿ ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಅವರಿಗೆ ನಮ್ಮ ಭಾರತದ ಅರ್ಥಶಾಸ್ತ್ರಜ್ಞ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಸಮೇತ ಸಾಕಷ್ಟು ಪುಸ್ತಕಗಳನ್ನು ಬರೆದಿರ್ತಕ್ಕಂಥದ್ದು, ರಾಜನೀತಿಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿರ್ತಕ್ಕಂಥದ್ದು, ಸಾಮಾಜಿಕ ಕಳಕಳಿಯಿಂದ ಪುಸ್ತಕಗಳನ್ನು ಬರೆದಿರ್ತಕ್ಕಂಥದ್ದು, ಸ್ವತಂತ್ರ ಒಬ್ಬ ಹೋರಾಟಗಾರ ಅವರು, ಇದು freedom fighter and social reformer ಅಂತಲೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರಿಬೋದು. ಮಾನವೀಯ ಹಕ್ಕುಗಳ ಬಗ್ಗೆ ಒಂದು ಸಾಕಷ್ಟು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ತತ್ವಜ್ಞಾನಿ, ಒಂದು ಫಿಲಾಸಫರ್ ಸಮೇತ, ಫಿಲಾಸಫರ್ ಆಗಿ ಸಮೇತ ನಮ್ಮ ಸಮಾಜದಲ್ಲಿ ಅವರು ಒಂದು ಹೆಸರಿದೆ.
ಈ ರೀತಿ ಎಜುಕೇಷನ್ ವ್ಯವಸ್ಥೆಯಲ್ಲಿ ಇರ್ಬೋದು, ನಮ್ಮ ಸಂವಿಧಾನದ ಒಂದು ವ್ಯವಸ್ಥೆಯಲ್ಲಿ ಇರ್ಬೋದು, ಸಾಕಷ್ಟು ಬದಲಾವಣೆಗಳನ್ನು ತಂದಿರ್ತಕ್ಕಂಥದ್ದು ನಮ್ಮ ಸಂವಿಧಾನದ ಶಿಲ್ಪಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರೀತಕ್ಕಂಥದ್ದು. ಮರಣ ಹೊಂದಿದ ನಂತರ ಸಾವಿರದ ಒಂಬೈನೂರ ಐವತ್ತಾರು ಮರಣ ಹೊಂದಿದ ನಂತರ ಸತತವಾಗಿ ಸರ್ಕಾರಗಳ ವಿರುದ್ಧ ಹೋರಾಡಿ ಸಾಕಷ್ಟು ಮೂವತ್ತು ವರ್ಷಗಳ ನಂತರ ಅವರಿಗೆ ಭಾರತ ರತ್ನ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ಅವರಿಗೆ ಮುಡಿಗೇರಿಸ್ತಕ್ಕಂಥದ್ದು. ಈ ಅನಾದಿ ಕಾಲದಿಂದಲೂ ಸಮೇತ ಈ ವಿಕ್ಟೋರಿಯಾ ಇಂಗ್ಲೆಂಡ್ ದೇಶದಲ್ಲಿ ರಾಣಿ ಒಬ್ಬರೇ ಆಡಳಿತ ನಡೆಸ್ತಕ್ಕಂಥ ಅವಕಾಶ ಜಾಸ್ತಿ ಇತ್ತು. ಆ ಕೀಳು ವರ್ಗದವರಿಗೆ, ಈ ಅಸ್ಪೃಶ್ಯರಿಗೆ, ಈ ಒ ಬಿ ಸಿ ಬ್ಯಾಕ್ವರ್ಡ್ ಕಮ್ಯುನಿಟಿಯವರಿಗೆ ವೋಟ್ ಹಾಕ್ತಕ್ಕಂಥ ಒಂದು ಮತದಾನ ಮಾಡ್ತಕ್ಕಂಥ ಒಂದು ಹಕ್ಕು ಇರೋದಿಲ್ಲ. ಆ ಸಮಯದಲ್ಲಿ ಬಾಬಾ ರಾವ್ ಅಂಬೇಡ್ಕರ್ ಅವರು ಎಲ್ಲ ಜಾತಿಯವರು ಸಮೇತ ಎಲ್ಲ ವರ್ಗದವರು ಸಮೇತ ಯಾ ಮತ ಹಾಕಲೇಬೇಕು. ಈಗ ಎಲೆಕ್ಷನ್ ನಡೀತಕ್ಕಂಥ ಒಂದು ಸಮಯ, ಆ ಸಮಯದಲ್ಲಿ ಕೆಲವು ಪಕ್ಷಗಳು ಇರ್ಬೋದು, ಕೆಲವು ಅದಕ್ಕೆ ವಿರೋಧಿಸ್ತಕ್ಕಂಥ ಒಂದು ಸಾಕಷ್ಟು ಚಟುವಟಿಕೆಗಳು ನಡೆದು, ಇಲ್ಲ ವಿದ್ಯಾವಂತರಿಗೆ ಮಾತ್ರ ಆ ವೋಟ್ ಹಾಕ್ತಕ್ಕಂಥ ಅವಕಾಶ ಇದೆ, ಈ ಬುದ್ಧಿವಂತರಿಗೆ ಮಾತ್ರ ಮಿನಿಮಮ್ ಡಿಗ್ರಿ ಆಗಿರಬೇಕು, ಎಜುಕೇಶನ್ ಇರಬೇಕು, ಅವ್ರಿಗೆ ಮಾತ್ರ ವೋಟ್ ಹಾಕಬೇಕು, ಈ ಕೆಳವರ್ಗದವರು ವೋಟ್ ಹಾಕಂಗಿಲ್ಲ, ಕೆಳವರ್ಗದವರು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಈ ಒ ಬಿ ಸಿ ಇರ್ಬೋದು, ವೋಟ್ ಹಾಕೋದಕ್ಕೆ ಅವಕ್ಕೆ ಅವರಿಗೆ ಜ್ಞಾನ ಇರೋದಿಲ್ಲ ಅಂತೇಳಿ ಒಂದು ವಾದಗಳನ್ನು ನಡೀತಾ ನಡೀತಿತ್ತು. ಆ ಟೈಮಲ್ಲಿ ವೋಟ್ ಹಾಕೋದಕ್ಕೂ ಸಮೇತ ವಿರೋಧ ವ್ಯಕ್ತಪಡಿಸ್ತಿದ್ರು. ಅಂತಹ ಒಂದು ಸಮಯದಲ್ಲಿ ಬಿ ಆರ್ ಅಂಬೇಡ್ಕರ್ ಅವರು ಈ ವೋಟ್ ಹಾಕೋದಕ್ಕೆ ಜ್ಞಾನ ಬೇಕಿಲ್ಲ, ಸಾಮಾನ್ಯವಾದ ತಿಳುವಳಿಕೆ ಸಾಕು. ನಮ್ಮ ಎಲ್ಲ ಇವತ್ತಿನ ಸಮಾಜದ ಎಲ್ಲ ಜನರುಗಳು, ಎಲ್ಲ ವರ್ಗದ ಜನರುಗಳು ಜನರಿಗೂ ವೋಟ್ ಹಾಕ್ತಕ್ಕಂಥ ಒಂದು ಶಕ್ತಿಯನ್ನ, ವೋಟ್ ಹಾಕ್ತಕ್ಕಂಥ ಒಂದು ಪ್ರಣಾಳಿಕೆಯನ್ನ, ವೋಟ್ ಹಾಕ್ತಕ್ಕಂಥ ಒಂದು ಒಂದು ಶಕ್ತಿಯನ್ನು ನೀಡಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಒಂದು ಆ ಸಿಸ್ಟಮ್ ಅನ್ನ ಆ ಸಿಸ್ಟಮ್ ಅನ್ನ ಇಂಪ್ಲಿ ಇಂಪ್ಲಿಮೆಂಟ್ ಮಾಡಿದ್ದು ಅಂಬೇಡ್ಕರ್ ಅವರು. ಎಲ್ಲ ವರ್ಗದವರು ವೋಟ್ ಹಾಕೋದಕ್ಕೆ ಅರ್ಹರು, ಯಾರೂ ಸಮೇತ ವೋಟ್ ಹಾಕದೇ ಇರಬಾರ್ದು, ಅದಕ್ಕೆ ಸಾಮಾನ್ಯ ತಿಳುವಳಿಕೆ ಇದ್ರೆ ಸಾಕು ಅಂತ ಹೇಳಿ ಅಂಬೇಡ್ಕರ್ ಅವರು ಅವರು ವೋಟ್ ಹಾಕೋದಕ್ಕೆ ಪ್ರಾರಂಭ ಮಾಡಿಸಿದ್ರು. ಆ ಸಮಯದಲ್ಲಿ ವಿಕ್ಟೋರಿಯಾ ಅಂದ್ರೆ ವಿಕ್ಟೋರಿಯಾ ರಾಜ್ಯದಲ್ಲಿ ಇಂಗ್ಲೆಂಡಲ್ಲಿ ರಾಣಿ ಮಾತ್ರ ಅಧಿಕಾರದಲ್ಲಿ ಇರ್ತಕ್ಕಂಥದ್ದು, ಒಬ್ಬ ರಾಣಿ ಮತ್ತೆ ರಾಜ ಇರ್ತಕ್ಕಂಥದ್ದು. ಈ ಪದ್ಧತಿ ಹೋಗಬೇಕು ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಈ ಏಕತೆ ಬರಬೇಕು, ರ ಪ್ರಜೆಗಳೇ ಪ್ರಭು ಪ್ರಭುಗಳಾಗಬೇಕು, ಈ ಜನರ ಸಾಮಾನ್ಯ ಜನರು ಸಮೇತ ಅವರೇ ಕಿಂಗ್ ಆಗಬೇಕು ನಮ್ಮ ದೇಶದಲ್ಲಿ. ಯಾವುದೇ ಒಬ್ಬ ವಿಕ್ಟೋರಿಯಾ ಗರ್ಭದಲ್ಲಿ, ರಾಣಿಯ ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ ರಾಜನೇ ಆ ರಾಜ್ಯಾಧಿಪತಿ ಆಳ ಆಳ ಆಳಾಗಬಾರ್ದು. ಆ ಪ್ರಭು ಆಳ್ತ ರಾಜ್ಯ ಆಳ್ತಕ್ಕಂಥ, ದೇಶ ಆಳ್ತಕ್ಕಂಥ ಒಂದು ರಾಜ ಜನಗಳಿಂದ ಹುಟ್ಟಬೇಕು. ಆ ಒಂದು ಪದ್ಧತಿಯನ್ನ ಹುಟ್ಟಿ ಹಾಕಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಅವರಿಗೆ ವಿಶೇಷವಾದ ಒಂದು ನಮ್ಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು. ಸಮಾಜದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ಇರ್ತಕ್ಕಂಥವ್ರು. ಈ ಅಂಬೇಡ್ಕರ್ ಜೊತೆಗೆ ಬುದ್ಧ ಇರ್ಬೋದು, ಭಗವಾನ್ ಇರ್ಬೋದು, ಮತ್ತೆ ಮಹಾವೀರ, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಭಗವಾ ಮತ್ತೆ ಬಸವಣ್ಣನವರು, ಇವರೆಲ್ಲರೂ ಸಮೇತ ಯಾಕೆ ಶಾಶ್ವತವಾಗಿ ಸಮಾಜದಲ್ಲಿ ಹೆಸರು ಉಳಿಸ್ಕೊಂಡಿದ್ದಾರೆ ಅಂತೇಳಿದ್ರೆ, ಇವರು ಜಾತೀಯತೆಯನ್ನ ಮತ್ತೆ ಧರ್ಮವನ್ನ, ಧರ್ಮದ ಗ್ರಂಥಗಳನ್ನು ಮೀರಿ ಬೆಳೆದಿರ್ತಕ್ಕಂಥವ್ರು. ಇವತ್ತು ಸಾಕಷ್ಟು ಸಂವಿಧಾನದಲ್ಲಿ ತಿದ್ದುಪಡಿಯಾಗಿದೆ. ಅವರವರ ಒಂದು ಅನುಕೂಲಕ್ಕೆ, ಅವರವರ ಒಂದು ಸ್ವಾರ್ಥಕ್ಕೆ, ಅವರವರ ಒಂದು ಪ ಸಿಸ್ಟಮ್ಸ್ಗೆ ತಿದ್ದುಪಡಿ ಆಗಿರ್ತಕ್ಕಂಥದ್ದು. ನಿಜವಾಗಲೂ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಒಂದು ಸಂವಿಧಾನದ ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು ಟೋಟಲಿ ಸ್ಟ್ರಾಟಜಿಸ್ ಪ್ರಕಾರ, ಒಂದು ಹಂತ ಹಂತಗಳ ಪ್ರಕಾರ ಒಂದು ಪ್ರಕ್ರಿಯೆ ಕ್ರಿಯೆ ಆಗಿದೆ. ಅದರಲ್ಲೂ ಸಮೇತ ಸಾಕಷ್ಟು ಈಗಿನ ಒಂದು.